ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಇಡ್ಲಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ವಿಶೇಷತೆ ಏನಂದ್ರೆ ಬರೀ ಅರ್ಧ ಗಂಟೆಯಲ್ಲಿ ನಾವು ದಿಢೀರಾಗಿ ಇಡ್ಲಿನ ಮಾಡ್ಬೋದು. ಈ ಇಡ್ಲಿ ಮಾಡ್ಲಿಕ್ಕೆ ಉದ್ದನ್ನ ನೆನೆಸ್ಬೇಕಾಗಿಲ್ಲ, ಅಕ್ಕಿ ನೆನೆಸ್ಬೇಕಾಗಿಲ್ಲ, ರುಬ್ಬಬೇಕಾಗಿಲ್ಲ, ಇದು ಉದ್ದು ದುಬ್ಬಾಗೋ ತನಕ ಕಾಯ್ಬೇಕಾಗಿಲ್ಲ. ಇಷ್ಟೊಂದು ಸಾಫ್ಟ್ ಆದಂತ ಗರ್ಗರಿ ಆದಂತ ಇಡ್ಲಿನ ಈಸಿಯಾಗಿ ಮಾಡ್ಬೋದು. ಅದಂತೂ ಹಿಟ್ಟು ಮಾಡಿಟ್ಕೊಂಡ್ರಂತ ಪಟಾಪಟಾಗಿ ಬೆಳಿಗ್ಗೆ ತಯಾರು ಮಾಡ್ಬೋದು. ಇದಕ್ಕೆ ಮೊದಲನೇದಾಗಿ ನಾನು ಒಂದ್ ಬೌಲಷ್ಟು ಅಕ್ಕಿನ ತಗೊಂಡಿದ್ದೀನಿ, ದೋಸೆ ಅಕ್ಕಿನ. ನಂತರ ಒಂದು ಅರ್ಧ ಬೌಲಷ್ಟು ಸಾಬಕ್ಕಿನ ತಗೊಂಡಿದ್ದೀನಿ. ಇದನ್ನ ನಂತರ ಮಿಕ್ಸಿ ಜಾರಿಗೆ ಇದನ್ನ ಹಾಕಿ ಗರ್ಗರಿಯಾಗಿ ಇದನ್ನ ನಾನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಗರ್ಗರಿಯಾಗಿ ಪುಡಿನ ಮಾಡ್ಕೊಳ್ಬೇಕು ಮಿಕ್ಸಿ ಜಾರ್ನಲ್ಲಿಯ. ಈಗ ನಾವೇನ್ ಮಾಡ್ಕೊಳ್ಬೇಕಂದ್ರೆ ಇದನ್ನ ಇನ್ನೊಂದು ಬೌಲಿಗೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ. ಈ ತರ ಈ ರೀತಿ ಮಾಡಿಟ್ಕೊಂಡು ನಾವು ಕೆಲ್ಸಕ್ಕೆ ಹೋಗೋರಲ್ಲ, ಬೇಗ ಬೆಳಿಗ್ಗೆನೆ ಪಟಾಪಟ್ ಬೇಕಂದವಾಗ ಇಡ್ಲಿ ಮಾಡ್ಕೊಳ್ಬೋದು ನೋಡಿ. ಈ ರೀತಿ ಮಾಡಿ ಒಂದ್ ಡಬ್ಬದಲ್ಲಿ ಸ್ಟಾಕ್ ಮಾಡಿಟ್ಕೊಂಡ್ರೆ ಸಾಕು, ನಮ್ಗೆ ಬೇಕಾದವಾಗ ಇಡ್ಲಿ ಮಾಡ್ಕೊಳ್ಬೋದು. ನಂತರ ಈಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಈ ಇಡ್ಲಿ ಹಿಟ್ಟಿನಿಂದ ದೋಸೆನೂ ಮಾಡ್ಬೋದು, ದಪ್ಪ ದೋಸೆ. ಮೊದಲನೇದಾಗಿ ನಾನೇನ್ ಮಾಡ್ತೀನಿ, ಇದನ್ನ ಈಗ ಒಂದು ಅಳತೆ ತಗೊಳ್ತಾ ಇದ್ದೀನಿ. ನಾನು ಇದರಲ್ಲಿ ಒಂದು ಕಾಲ್ ಬೌಲಷ್ಟು ನಾನು ತಗೊಳ್ತಾ ಇದ್ದೀನಿ. ಈಗ ಇಡ್ಲಿ ಮಾಡ್ಲಿಕ್ಕೆ ನೋಡಿ, ಇದರಲ್ಲಿ ಒಂದ್ ಬೌಲ್ಗೆ ಹಾಕೊಳ್ತಾ ಇದ್ದೀನಿ ಒಂದ್ ಕಪ್ ಅಷ್ಟು. ನಂತರ ಇನ್ನೊಂದು ಕಾಲ್ ಕಪ್ ಅಷ್ಟು ಹಾಕೊಂಡಿದ್ದೀನಿ. ಇದೇ ಅಳತೆಯಲ್ಲಿ ನಾನೇನ್ ಮಾಡ್ತೇನೆ, ಇಷ್ಟು ಉಳಿದಿದೆ ಈಗ. ನಂತರ ಮುಕ್ಕಾಲ್ ಬೌಲಷ್ಟು ನಾನೇನ್ ಮಾಡ್ತೀನಿ, ಮೊಸರನ್ನ ತಗೊಂಡಿದ್ದೀನಿ, ದಪ್ಪ ಮೊಸರು ತಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪನೇ ನೀರ್ ಹಾಕಿ ಏನು ಮಾಡ್ಕೋಬೇಕು, ನಾವು ಸ್ವಲ್ಪ ತೆಳು ಮಾಡ್ಕೊಳ್ಬೇಕು. ಒಂದೇ ದಿಕ್ಕಿನಲ್ಲಿ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕು ನೋಡಿ. ಈ ರೀತಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಈ ರೀತಿ ಉಪ್ಪು ಮೊಸರು ಎಲ್ಲ ಚೆನ್ನಾಗಿ ಸೇರೋ ಹಾಗೆ ಈ ರೀತಿ ಒಂದೇ ದಿಕ್ಕಿನ ಕಡೆಯಲ್ಲಿ ಈ ತರ ಚೆನ್ನಾಗಿ ಕಲ್ಸ್ಕೊಳ್ಬೇಕು ನೋಡಿ. ಈ ರೀತಿ ಕಲ್ಸ್ಕೊಂಡ ನಂತರ ಇದನ್ನ ನಾನು ಮುಚ್ಚಿಟ್ಟು ಒಂದು ಇಪ್ಪತ್ತು ನಿಮಿಷದವರೆಗೆ ಇದನ್ನ ಮುಚ್ಚಿಡ್ತಾ ಇದ್ದೀನಿ ನೋಡಿ. ಈಗ ಅರಳಿದೆ ನೋಡಿ, ಸಾಬಕ್ಕಿ ಎಲ್ಲ ಏನಾಗಿದೆ, ಚೆನ್ನಾಗಿ ಅರಳಿದೆ ನೋಡಿ. ಈಗ ಯಾವ ರೀತಿ ಹುಡಿ ಆಗಿದೆ. ಇದಕ್ಕೆ ಈಗ ನೀರು ಹಾಕೊಂಡು ನಾವು ಇಡ್ಲಿ ಇಡ್ಲಿನ ಹದಕ್ಕೆ ಇದನ್ನ ಏನ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಇದನ್ನ ಕಲ್ಸ್ಕೊಳ್ಬೇಕು ನೋಡಿ. ಈ ರೀತಿ ಇಡ್ಲಿ ಹಿಟ್ಟಿನ ಹದಕ್ಕೆ ಹಾಕೊಂಡು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ನಾನು ಅಕ್ಕಿ ಅಡಿಗೆ ಸೋಡಾನ ಹಾಕಿದ್ದೀನಿ ನೋಡಿ. ಇದನ್ನ ಹಾಕಿ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಇದು ಹಾಕಿದ ಕೂಡಲೇ ನಾವು ಇಡ್ಲಿ ತಯಾರಿ ಮಾಡ್ಕೊಳ್ಬೇಕು. ಇಡ್ಲಿ ನೀರು ಕಾ ಅಟ್ಲನ್ನ ಕಾಯಿಸ್ಲಿಕ್ಕೆ ಇಟ್ಟು ನಾನು ಇಡ್ಲಿ ತಟ್ಟೆಗೆ ಈ ರೀತಿ ಇಡ್ಲಿನ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದೊಂದು ಇಡ್ಲಿನ ಈ ರೀತಿ ಹಾಕೊಳ್ಬೇಕು. ಹೀಗೆ ಎಲ್ಲಾ ಇಡ್ಲಿ ತಟ್ಟೆಗೂ ಇಡ್ಲಿಗಳನ್ನ ಹಿಟ್ಟನ್ನ ಹಾಕೊಂಡು ನಾನು ತಯಾರು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಬೇಗ ಆಗುತ್ತೆ, ಪಟಾಪಟಾಗಿ ಇಡ್ಲಿ ತಿನ್ಬೇಕನ್ಸಿದ ಕೂಡಲೇ ಮಾಡ್ಕೊಳ್ಬಹುದು ನೋಡಿ. ಇದನ್ನೆಲ್ಲ ಹಾಕಿ ನಾನು ಇಡ್ಲಿ ಅಟ್ಟಿ ಅಟ್ಲಲ್ಲಿ ಇಟ್ಟು ಕಡಿಮೆ ಅಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೆ ಇದನ್ನ ಏನ್ ಮಾಡ್ತಾ ಇದ್ದೀನಿ, ನಾನು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ.
ಈ ರೀತಿ ಇಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಬೆಂದಿದೆ. ನಾನು ನೋಡ್ತಾ ಇದ್ದೀನಿ ಬೆಂದಿದೆಯಲ್ಲ ಅಂತ. ನೋಡಿ, ಈಗ ಹಿಟ್ಟು ಬೆಂದಿದೆ ಚೆನ್ನಾಗಿ. ನಾನು ಇದು ತಣದ ನಂತರ ಏನ್ ಮಾಡ್ತೀನಿ, ಈ ತರ ಸ್ಪೂನ್ ಅಲ್ಲಿ ಇದನ್ನ ತಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಸಾಫ್ಟ್ ಆಗಿದೆ ನೋಡಿ, ಎಷ್ಟೊಂದು ಗರ್ಗರಿಯಾಗಿ ಬಂದಿದೆ ನೋಡಿ. ಈ ರೀತಿ ನೋಡಿ, ಇಲ್ಲಿ ಅಕ್ಕಿ ಅಕ್ಕಿ ಇಡ್ಲಿ ಈ ರೀತಿ ಬಂದಿದೆ. ಉದ್ದಿನ ಹಿಟ್ಟು ಹಿಟ್ಟಿಂದ ಹೇಗ್ ಮಾಡ್ತೀವೋ ಹಾಗೆ ಇದು ತಯಾರಾಗಿದೆ ನೋಡಿ, ಎಷ್ಟೊಂದು ಸಾಫ್ಟ್ ಆಗಿ. ಈ ರೀತಿ ಎಲ್ಲಾ ಇಡ್ಲಿನೂ ನಾನು ತಕ್ಕೊಳ್ತಾ ಇದ್ದೀನಿ ಇದೇ ರೀತಿ ಸ್ಪೂನ್ ಇಂದ. ನೋಡಿ, ನನ್ನ ಗರ್ಗರಿಯಾದಂತ ಇಡ್ಲಿ ಈಗ ರೆಡಿಯಾಗಿದೆ. ಇದಕ್ಕೆ ನಾವೀಗ ಏನ್ ಮಾಡ್ಬೇಕು, ಇದಕ್ಕೆ ಸಾಂಬಾರ್ನ ತಯಾರು ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಇದಕ್ಕೆ ನಾನು ಸಾಂಬಾರಿಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ತೊಗರಿಬೇಳೆ, ಎರಡು ಟೇಬಲ್ ಸ್ಪೂನ್ ಅಷ್ಟು ಪಚ್ಚೆ ಹೆಸರು ಬೇಳೆ, ಒಂದೆರಡು ಆಲೂಗಡ್ಡೆ, ಒಂದೆರಡು ಕ್ಯಾರೆಟ್, ಒಂದ್ ಐದರಿಂದ ಆರು ಹಸಿಮೆಣಸು ಈ ರೀತಿ ಸಿಗ್ದು ಹಾಕೊಂಡಿದ್ದೀನಿ. ಒಂದೆರಡು ಒಂದು ಈರುಳ್ಳಿ, ಒಂದೆರಡು ಟೊಮೆಟೊನ ಈ ರೀತಿ ಸಣ್ಣ ಕೊಚ್ಚಿರೋ ಟೊಮೆಟೊನ ಹಾಕಿ ನೀರ್ ಹಾಕಿ ಇದನ್ನ ಏನ್ ಮಾಡ್ತಿದ್ದೆ, ಒಂದ್ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು, ಸಾಂಬಾರ್ ಪೌಡರ್ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಜೊತೆಗೆ ನೀರನ್ನ ಹಾಕಿ ಏನ್ ಮಾಡ್ತಾ ಇದ್ದೀನಿ, ಇದನ್ನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಗರಿ ಬೇಳೆ, ಪಚ್ಚೆಸರು ಬೇಳೆ ಎಲ್ಲ ಬೇಯಬೇಕು. ಈ ರೀತಿ ಬೆಂದ ನಂತರ ನೋಡಿ ಈ ರೀತಿ ಆಗ್ತದೆ. ನಂತರ ನಾನು ಸ್ಪೂನ್ ಅಲ್ಲಿ ಏನ್ ಮಾಡ್ತಾ ಇದ್ದೀನಿ, ಆಲೂಗಡ್ಡೆನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಂತರ ನೋಡಿ, ಈಗ ಸಾಂಬಾರಿಗೆ ಸ್ವಲ್ಪ ಇಂಗನ್ನ ಹಾಕ್ತಾ ಇದ್ದೀನಿ. ಇದು ಹಿಂಗ್ ಹಾಕಿದ ನಂತರ ನಾವೇನ್ ಮಾಡ್ಕೊಳ್ಬೇಕು ನೋಡಿ, ಈ ರೀತಿ ಸಾಂಬಾರನ್ನೆಲ್ಲ ಕಲ್ಸ್ಕೊಳ್ಬೇಕು. ಲಾಸ್ಟಿಗೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ಕಲ್ಸ್ಕೊಂಡು ಇದಕ್ಕೆ ನಾವು ಒಗ್ಗರಣೆ ತಯಾರಿ ಮಾಡ್ಕೊಳ್ಳೋಣ. ನಾನು ಒಂದು ಒಗ್ಗರಣೆ ಪಾತ್ರೆ ಇಟ್ಟು ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಹಾಕ್ತೀನಿ. ಸಾಸಿವೆ ಪಟ ಪಟ ಹೊಟ್ಟಿದ ನಂತರ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಣ ಮೆಣಸು ಒಂದ್ ಎರಡು ಒಣ ಮೆಣಸು, ನಂತರ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಎಲ್ಲ ಹಾಕಿ, ನಂತರ ಬೆಳ್ಳುಳ್ಳಿ ಒಂದ್ ಐದರಿಂದ ಆರು ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಕರಿಬೇವನ್ನ ಈ ರೀತಿ ಚೂಟ್ ಹಾಕ್ತಾ ಇದ್ದೀನಿ. ಇದನ್ನ ಸ್ಪೂನ್ ಅಲ್ಲೇ ಚೆನ್ನಾಗಿ ಈ ತರ ತಿರ್ಸ್ಕೊಂಡು ನಂತರ ಇದನ್ನ ಏನ್ ಮಾಡ್ತಾ ಇದ್ದೀನಿ, ಒಗ್ಗರಣೆನ ಒಗ್ಗರಣೆನ ಹಾಕ್ತಾ ಇದ್ದೀನಿ. ಈ ತರ ಸಾಂಬಾರಿಗೆ ಹಾಕಿ ನಾನು ಸಾಂಬಾರೀಗ ರೆಡಿಯಾಗಿದೆ ನೋಡಿ. ಈ ರೀತಿ ಸಾಂಬಾರು ತಯಾರಾಗಿದೆ. ಇದನ್ನ ನಾನೇನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ರೀತಿ ಸಾಂಬಾರು ಮಾಡಿದ ನಂತರ ನಾವು ಇದನ್ನ ಇಡ್ಲಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಇಡ್ಲಿಗೆ ಈ ರೀತಿ ಸಾಂಬಾರ್ ಹಾಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸಾಂಬಾರು ಹಾಕಿ ತಿನ್ಬೇಕು. ಬೆಳಿಗ್ಗೆ ಹೊತ್ತಿಗೆ ಮಕ್ಕಳಿಗೆ ಟಿಫಿನ್ಗಳಿಗೆ ಚೆನ್ನಾಗಿರುತ್ತೆ. ಈ ತರ ಮಾಡಿಕೊಡ್ಬೋದು.